Good morning friends, ಇವತ್ತು ಕೂಡ ನಾವು ಪದಪುಂಜಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಫ್ರೇಸ್ ಅನ್ನಬೇಕು. ನಮಗೆ ಫ್ರೇ phrases ಗೊತ್ತಿದ್ದರೆ ಹೊಸ ಪದಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ phrases ಗೊತ್ತಿದ್ದರೆ ನಾವು ಇಂಗ್ಲೀಷಲ್ಲಿ ಚೆನ್ನಾಗಿ ಮೊದಲು ಮಾತಾಡಲಿಕ್ಕೆ ಆಗುತ್ತೆ. ಹಾಗೆಯೇ ನಮಗೆ phrases ಗೊತ್ತಿದ್ದರೆ ಇಂಗ್ಲೀಷಲ್ಲಿ ಆಸಕ್ತಿದಾಯಕ ವಾಕ್ಯಗಳನ್ನು ಬರೀಲಿಕ್ಕೆ ಆಗುತ್ತೆ. ಜೊತೆಗೆ ನಿಮಗೆ phrases ಅರಿವಿದ್ದರೆ ನೀವು ನಿಮ್ಮ ಬಗ್ಗೆ ಉತ್ತಮವಾಗಿ ಹೇಳಲಿಕ್ಕೆ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಉತ್ತಮವಾಗಿ ನಿಮ್ಮ ಬಗ್ಗೆ ವ್ಯಕ್ತಪಡಿಸಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಈ ಇವತ್ತಿನ ಮೊದಲನೇ phrases is son of Mars. Son of Mars ಅಂದರೆ ಕನ್ನಡದಲ್ಲಿ ಸೈನಿಕ ಅಂತ ಆಗುತ್ತೆ. ಅದೇ ಸೈನಿಕನಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಸೋಲ್ಜರ್. ಸೋಲ್ಜರ್ ಸೈನಿಕ ಅಂತ ಆಗುತ್ತೆ. ನಮ್ಮ ಭಾರತದ ಗಡಿಯನ್ನು ಕಾಯುತ್ತಾ ಇರುವವರು ಸೈನಿಕರು, ಅವರಿಗೆ ನಾವು ಹೇಳಬೇಕು ಸೋಲ್ಜರ್ಸ್ ಅನ್ಬೇಕು. ಇಲ್ಲಿ ಎ ಸೋಲ್ಜರ್ ಅಂದರೆ ಒಬ್ಬ ಸೈನಿಕ, ತುಂಬ ಜನ ಇದೆ ಸೋಲ್ಜರ್ಸ್ ಅಂತ ಹೇಳಬೇಕು. Next phrase is son of the soil, ಅದೇ ರೈತ. ರೈತನಿಗೆ ನಾವು ಇಂಗ್ಲೀಷಲ್ಲಿ ಫಾರ್ಮರ್ ಫಾರ್ಮರ್ ಅನ್ಬೇಕು. ಅದಕ್ಕೆ ಅದಕ್ಕೆ ನಾವು phrases ಮೂಲಕ ಹೇಳ್ಬೇಕಾದ್ರೆ ಸನ್ ಆಫ್ ಸಾಯಿಲ್ ಅನ್ಬೇಕು. ನಂತರ ಸನ್ ಆಫ್ ಸಿ ಅಂದರೆ ಮೀನುಗಾರ. ಮೀನುಗಾರನಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಫಿಶರ್ ಮ್ಯಾನ್. ಫಿಶರ್ ಮ್ಯಾನ್ ಅಂದರೆ ಫಿಶರ್ ಮ್ಯಾನ್ ಅಂದರೆ ಮೀನುಗಾರ. ಅವರಿಗೆ ಫ್ರೇಸ್ ಪ್ರಕಾರ ಹೇಳ್ಬೇಕಾದ್ರೆ ಸನ್ ಆಫ್ ಸಿ ಅನ್ಬೇಕು. ನಂತರ a square deal. A square deal ಅಂದರೆ ಪ್ರಾಮಾಣಿಕ ಚೌಕಾಸಿ ಅಥವಾ ಪ್ರಾಮಾಣಿಕ ವ್ಯವಹಾರ ಅಂತ ಆಗುತ್ತೆ. ಚೌಕಾಸಿ ಇಂಗ್ಲೀಷಲ್ಲಿ ಚೌಕಾಸಿ ಅಂದರೆ ಇಂಗ್ಲೀಷಲ್ಲಿ ಬಾರ್ಗೇನ್ ಅಂತ ಆಗುತ್ತೆ. ಪ್ರಾಮಾಣಿಕ ಅಂದರೆ ಹಾನೆಸ್ಟ್ ಅಂತ ಆಗುತ್ತೆ. It an honest bargain ಅಂದರೆ ಪ್ರಾಮಾಣಿಕ ಚೌಕಾಸಿ ಅಂತ ಅರ್ಥ ಬರುತ್ತೆ. ಜೊತೆಗೆ ಎ ಸ್ಕ್ವೇರ್ ಟು ಡೀಲು ಅಂದಾಗ ಪ್ರಾಮಾಣಿಕ ವ್ಯವಹಾರ ಅಂತ ಬರುತ್ತೆ. ನಂತರ a stab in the back ಅಂದರೆ ಎ ಟ್ರೆಂಚರಸ್ ಟ್ರೆಂಚರಸ್ಸು ಅಟ್ಯಾಕು ಅಂದರೆ ಮೋಸದ ಹೊಡೆತ ಅಂತ ಅರ್ಥ ಬರುತ್ತೆ. ಅದನ್ನೇ ನಾವು phrases ಮೂಲಕ ಹೇಳ್ಬೇಕಾದ್ರೆ a stab in the back ಅನ್ಬೇಕು. ಮುಂದಿನ ಪದಪುಂಜ ಇದು ಎ ಸ್ಕ್ವೇರ್ ಮೀಲ್ ಅಂದರೆ ತೃಪ್ತಿ ತೃಪ್ತಿಯಾಗುವಂಥ ಊಟ ಅಥವಾ ಹೊಟ್ಟೆ ತುಂಬ ಊಟ ಅನ್ಬೋದು ಅಥವಾ ತೃಪ್ತಿ ತೃಪ್ತಿಯಾಗುವಂಥ ಊಟ ಅನ್ಬೋದು. ಅದಕ್ಕೆ ನಾವು ಹೇಳ್ಬೇಕಾದ್ರೆ a meal to the full satisfaction. ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ತೃಪ್ತಿ ಅಂತ ಅರ್ಥ ಬರುತ್ತೆ. ನಂತರ ಮೀಲು ಅಂದರೆ ಊಟ, ಫುಲ್ಲು ಅಂದರೆ ತುಂಬ ಅಂತ ಅರ್ಥ ಬರುತ್ತೆ.
ಎ ಸ್ಕ್ವೇರು ಮೀಲು ಅಂದರೆ ಇಂಗ್ಲೀಷಲ್ಲಿ "a meal to the full satisfaction" ಅನ್ನಬೇಕು. ಕನ್ನಡದಲ್ಲಿ ತೃಪ್ತಿ ಹೋಗುವಂಥ ಊಟ ಅಂತ ಆಗುತ್ತೆ. ನಂತರ ಅಟ್ ಸ್ಟೇಕ್ ಅಂದರೆ ಅಪಾಯದಲ್ಲಿ ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ಇನ್ ಡೇಂಜರ್ ಇರಬೇಕು. ಇನ್ ಡೇಂಜರ್ ಅಂದರೆ ಅಪಾಯ, ಅಪಾಯದಲ್ಲಿ ಇದೆ ಅಂತ ಹೇಳ್ಬೋದು. ನಂತರ ಸ್ಟೆಪ್ ಬೈ ಸ್ಟೆಪ್ ಅಂದರೆ ಕ್ರಮೇಣ ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ಕ್ರಮೇಣ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಗ್ರ್ಯಾಜುವಲಿ ಅಂತ ಹೇಳಬೇಕು. ಹಾಗೆಯೇ ಬರಬೇಕು ಕೂಡ. ನಂತರ phrase is "a stick in mud" ಅಂದರೆ ಕನ್ನಡದಲ್ಲಿ ಪ್ರಗತಿ ವಿರೋಧಿ. ಅಂದರೆ ತಮ್ಮ ಬಗ್ಗೆ ತಮಗೆ ಪ್ರಗತಿ ಬೇಡ ಅಂಥವ್ರಿಗೆ ಪ್ರಗತಿ ವಿರೋಧಿ ಅನ್ಬೇಕು. ಅದನ್ನೇ ಇಂಗ್ಲೀಷಲ್ಲಿ ಅನ್ಪ್ರೋಗ್ರೆಸಿವ್ ಪರ್ಸನ್ ಅನ್ಬೇಕು. ಅದನ್ನೇ ನಾವು phrases ಮೂಲಕ ಹೇಳ್ಬೇಕಾದ್ರೆ "a stick in the mud" ಅನ್ಬೇಕು. ಹಾಗೆ ಬರೆಯಬೇಕು ಕೂಡ. Last next next and last phrase ಇದು ಸ್ಟ್ರೇಟ್ ಅವೇ ಅಂದರೆ ತಡ ಮಾಡದೆ ಅಂತ ಅರ್ಥ ಬರುತ್ತೆ ಕನ್ನಡದಲ್ಲಿ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ವಿತೌಟ್ ಡಿಲೇ ಅಂತ ಅರ್ಥ ಬರುತ್ತೆ. ಕೆಳಗಡೆ ಬರೆಯಲು ಸಾಧ್ಯವಿಲ್ಲ, ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ತಡದ ಹೋಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ ಪದಪುಂಜಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಪದಪುಂಜಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು phrases. ಫ್ರೇಸಸ್ನ ಮತ್ತೊಮ್ಮೆ ಹೊಸ ಹೊಸ ಫ್ರೇಸಸ್ನ ಮತ್ತೊಮ್ಮೆ ಸಾಯಂಕಾಲ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಆದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಹೋಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.